Harikathamrutsar ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಕರ್ಮ ವಿಮೋಚನ ಸಂಧಿಯನ್ನು ನೋಡ್ತಾ ಇದ್ವಿ. ಅದರಲ್ಲಿ ಏಳನೇ ಪದ್ಯ. ಜಲದ ಒಡಬಾನಲಗಳಂಬುದಿ ಜಲವನ್ನುಂಬುವ ಅಬ್ದ ಮಳೆಗರೆದಿಳಗೆ ಶಾಂತಿಯ ನೀವು ದನಳನು ತಾನೇ ಭುಂಜಿಪುದು. ತಿಳಿಯುವುದೇ ಪರಿಯಲ್ಲಿ ಲಕ್ಷ್ಮೀ ನೆಲೆಯ ಗುಣ ಯುಗಕೃತ ಕರ್ಮಜ ಫಲಾಫಲಗಳುಂಡುಣಿಸುವನು ಸರ್ವಗ ಸರ್ವ ಜೀವರಿಗೆ. ಜಲದ ಒಡಬ ನೆಲಗಳ ಅಂಬುದಿ ಜಲವನ್ನುಂಬುವುದು. ಜಲದ ಅಂದರೆ ಮೇಘ, ಒಡವಾನಲ ಅಂದರೆ ಸಮುದ್ರದಲ್ಲಿರತಕ್ಕ ಅಗ್ನಿ. ಮೇಘ ಮತ್ತು ಸಮುದ್ರದಲ್ಲಿರತಕ್ಕ ಅಗ್ನಿ ಎರಡು ಅಂಬುದಿ ಜಲ ಸಮುದ್ರೋದಕವನ್ನು ಕುಡಿಯುತ್ತೆ, ತೆಗೆದುಕೊಳ್ಳುತ್ತೆ. ಉಂಬುವ ಅಂದರೆ ತೆಗೆದುಕೊಳ್ಳುತ್ತೆ. ಆದರೆ ಅಬ್ಧ ಮೇಘ ಏನು ಮಾಡುತ್ತೆ, ತಾನು ಉಂಡು ಅಂದರೆ ತಾನು ಕುಡಿದು ಆ ಸಮುದ್ರೋದಕವನ್ನು ಮಳೆಗರೆದು ಇಳಗೆ ಶಾಂತಿಯ ನೀವುದು. ಮೇಘದಿಂದ ಮಳೆಯನ್ನು ಮಾಡಿ, ಮಳೆಯನ್ನು ವರ್ಷಿಸಿ, ಮಳೆಯನ್ನು ಬೀಳಿಸಿ ಭೂಮಿಗೆ ಶಾಂತಿಯನ್ನು ಕೊಟ್ಟು ಸಕಲ ಪೈರು ಧಾನ್ಯ ಸಮೃದ್ಧಿಗಳನ್ನು ಕೊಟ್ಟು ಸುಖವನ್ನು ತಂದುಕೊಡುತ್ತೆ. ನೋಡಿರಿ, ಸಮುದ್ರ ಅದು ತೆಗೆದುಕೊಂಡು, ಮೇಘ ಅದನ್ನು ತೆಗೆದುಕೊಂಡು ನಮಗೆ ವಾಪಸ್ ಕೊಡ್ತಾ ಇದೆ, ಸಮುದ್ರದ ನೀರನ್ನು ತೆಗೆದುಕೊಂಡು. ಒಡವಾಗ್ನಿಯು ಒಡವಾಗ್ನಿ ಏನು ಮಾಡುತ್ತೆ, ತಾನೇ ಸಮುದ್ರಕ್ಕೊಂಡು ಕುಡಿದು ಬಿಡುತ್ತೆ ಅಂತಂದರೆ ಇಲ್ಲಿ ಹೇಳ್ತಾ ಇದ್ದಾರೆ. ಲಕ್ಷ್ಮೀ ಆಶ್ ಲಕ್ಷ್ಮಿಗೆ ಆಶ್ ಲಕ್ಷ್ಮೀ ನೆಲೆಗೆ ಅಂದರೆ ಲಕ್ಷ್ಮಿಗೆ ಆಶ್ ಶ್ರೀದೇವಿ ಲಕ್ಷ್ಮೀದೇವಿಗೆ ಆಶ್ರಯನಾಗಿರುವಂತಹ ಪರಮಾತ್ಮ, ಪರಮಾತ್ಮನ ವಕ್ಷಸ್ಥಳವೇ ಮನೆ ಮಾಡಿಕೊಂಡಿರುವಂತಹ ಮಹಾಲಕ್ಷ್ಮೀ ದೇವಿ ಇರುವಂತಹ ಪರಮಾತ್ಮ ಯುಗಕೃತ ಕರ್ಮಜ ಫಲಾಫಲಗಳುಂಡುಣಿಸುವನು. ಎರಡೂ ವಿಧವಾಗಿರುವಂತಹ ಕರ್ಮ ಫಲಗಳನ್ನು ಅಂದರೆ ಪುಣ್ಯಕರ್ಮ ಫಲಗಳನ್ನು ಮೇಘದಂತೆ ವರ್ಷಿಸಿ, ಮೇಘದಂತೆ ಮಳೆಯಿಂದ ಕೊಟ್ಟು ಶಾಂತಿಯನ್ನು ಕೊಡ್ತಾನೆ. ಅಫಲ ವಿಕರ್ಮದಿಂದಾಗಿರುವಂತಹ ಫಲದಿಂದ ಏನು ಬರುತ್ತೆ ಫಲ, ಅದನ್ನು ಒಡಮಾನಲ ಸಮುದ್ರಾಗ್ನಿಯಂತೆ ಭಸ್ಮ ಮಾಡಿ ಹಾಕ್ತಾನಂತೆ. ತಾನು ಪಾಪ ಫಲಗಳನ್ನು ಭಸ್ಮ ಮಾಡಿ ಕೇವಲ ಶುಭಸಾರ ಫಲವನ್ನು ಸ್ವೀಕರಿಸಿ ಜೀವಿಗಳಿಗೆ ಅವರವರ ಯೋಗ್ಯತಾನುಸಾರವಾಗಿ ಪರಮಾತ್ಮ ಪುಣ್ಯಫಲದಾತರಾಗಿದ್ದಾನೆ. ಹಾಗೆ ಪುಣ್ಯಫಲವನ್ನು ಕೊಟ್ಟು ಅವರಿಗೆ ಆನಂದವನ್ನು ಕೊಡ್ತಾನೆ. ಆದ್ದರಿಂದ ಪರಮಾತ್ಮ ಕೇವಲ ಸ್ವಶುಭ ಸಾರವನ್ನು ತಾನೇ ಸ್ವೀಕರಿಸಿ ಮಿಕ್ಕ ಭಾಗವನ್ನು ಅವರವರ ಯೋಗ್ಯತೆಗನುಸಾರವಾಗಿ ಪರಮಾತ್ಮ ಹಂಚ್ತಾನೆ ಅನ್ನೋದನ್ನು ತಿಳ್ಕೋಬೇಕು. ಸಮುದ್ರದ ನೀರು ಮೇಘದ ಮೇಲೂ ಸಮುದ್ರದಲ್ಲಿ ಹೋಗುತ್ತೆ, ಮಳೆ ಬಂದು ಆ ಸಮುದ್ರ ನೀರೇ ಸೂರ್ಯನ ಮುಖಾಂತರ ಮತ್ತೆ ಮೇಘವಾಗಿ ಮಳೆಯಾಗುತ್ತೆ. ಒಡವಾಗ್ನಿ ಸಮುದ್ರ ಜಲವನ್ನೇ ಕುಡಿಯುತ್ತೆ, ಅದೇನು ಮಳೆ ಗಿಳೆ ಏನು ಮಾಡೋದಿಲ್ಲ. ಹಾಗೆ ಪರಮಾತ್ಮ ಏನು ಮಾಡ್ತಾನೆ, ಪುಣ್ಯದ ಫಲವನ್ನು ಸ್ವಶುಭ ತನ್ನ ಶುಭ ಸಾರವನ್ನು ಸ್ವೀಕಾರ ಮಾಡಿ ಮಿಕ್ಕ ಭಾಗವನ್ನು ಜೀವಿಗಳ ಯೋಗ್ಯತೆಗನುಸಾರವಾಗಿ ಅವರು ಪುಣ್ಯಕರ್ಮ ಮಾಡಿದರೆ ಪುಣ್ಯವನ್ನು ಕೊಡ್ತಾನೆ, ಪಾಪಕರ್ಮ ಮಾಡಿದರೆ ಪಾಪದ ಫಲವನ್ನು ಕೊಡ್ತಾನೆ. ಕರ್ಮ ವಿಮೋಚನ ಸಂಧಿಯಲ್ಲಿ ಬಂದಿದೆ. ಆದ್ದರಿಂದ ಪ್ರತಿಯೊಂದು ಕರ್ಮವನ್ನು ಮಾಡುವಾಗ ಪರಮಾತ್ಮ ನೀನೇ ಆ ತತ್ವಾಭಿಮಾನಿ ದೇವತೆಗಳ ಅಂತರ್ಗತನಾಗಿ ಭಾರತೀಯರ ಮುಖ್ಯ ಪ್ರಾಣ ಅಂತರ್ಗತನಾಗಿ ಮಾಡಿಸ್ತಾ ಇದೆಯಾ ಅಂಥೇಳಿ ಮನಸ್ಸಿಗೆ ಬಂದದ ಕರ್ಮ ಅಲ್ಲ, ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ತಿಳ್ಕೊಂಡು ದೇಶಕಾಲಕ್ಕನುಸಾರವಾಗಿ ಮಾಡುತ್ತಾ ಅದನ್ನು ಭಾರತೀಯರ ಮುಖ್ಯ ಪ್ರಾಣ ಅಂತ ಪರಮಾತ್ಮನಿಗೆ ಅರ್ಪಿಸ್ಬೇಕು. ನಿನ್ನ ಮನಸ್ಸಿಗೆ ಬಂದದ್ದೆಲ್ಲ ಮಾಡೋದಲ್ಲ. ಪುಸ್ತಕಗಳವಲೋಕಿಸುತ್ತ ಮಂತ್ರಸ್ತುತಿಗಳನಲೇನು ರಮಿಯುದ ಅಸ್ತಮಯ ಪರ್ಯಂತ ಜಪಗಳ ಮಾಡಿ ಫಲವೇನೋ. ಹೃಸ್ತ ಪರಮಾತ್ಮನೇ ಸಮಸ್ತಾವಸ್ಥೆಯೊಳಗಿದ್ದೆಲ್ಲರೊಳಗೆ ನಿರಸ್ತ ಕಾಮನು ಮಾಡಿ ಮಾಡಿ ಪನೆಂದು ತಿಳಿಯದವ. ಪುಸ್ತಕಗಳ ಅವಲೋಕಿಸುತ್ತ ಅನೇಕ ಥರದ ವಿಚಾರ ಪುಸ್ತಕಗಳನ್ನು ನೋಡುತ್ತಾ ಅವಲೋಕಿಸುತ್ತಾ ನೋಡುತ್ತಾ ಮಂತ್ರಸ್ತುತಿಗಳನ್ನಲೇನು ಅನೇಕ ಮಂತ್ರಗಳನ್ನು ಸ್ತೋತ್ರ ಸ್ತುತಿಗಳನ್ನು ಅರ್ಥವನ್ನು ತಿಳಿದುಕೊಳ್ಳದೆ ಅಂದರೆ ಏನು ಫಲ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ರವಿ ಉದಯ ಅಸ್ತಮ ಪರ್ಯಂತ ಜಪ ಮಾಡಿ ಫಲವೇನು? ಸೂರ್ಯೋದಯ ಆರಂಭಿಸಿ ಸೂರ್ಯ ಮುಳುಗುವ ಪರ್ಯಂತರ ಆಸನದಲ್ಲಿ ಕುಳಿತು ಬೇಕಾದಷ್ಟು ಮಂತ್ರಗಳನ್ನು ಜಪಮಣಿ ಸರಗಳನ್ನು ತಿರುಗಿಸುತ್ತಾ ನಾನೇ ಮಂತ್ರ ಜಪಿಸ್ತಾ ಇದ್ದೇನೆ ಅಂತ ಅಹಂಕಾರದಿಂದ ಮಾಡಿದರೆ ಏನೂ ಲಾಭ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಏಕೆಂದರೆ ಕರ್ತ ಕಾರಯಿತ ಪರಮಾತ್ಮ ಬೇರೆ ಇದ್ದಾನೆ. ಹೃಸ್ತ ಎನ್ನ ಹೃದಯದಲ್ಲಿ ಚಿನ್ಮಯ ರೂಪಿಯಾಗಿರುವಂತಹ ಬಿಂಬನಾಗಿರುವಂತಹ ಪರಮಾತ್ಮನೇ ಮಾಡಿಸ್ತಾ ಇದ್ದಾನೆ ಅಂತಿರಬೇಕು. ಈ ಪರಮಾತ್ಮ ಎಂಥವನು ನಿರ್ದುಷ್ಟ ಜ್ಞಾನಾನಂದನಾಗಿದ್ದಾನೆ, ನಿತ್ಯನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ, ಸರ್ವೋತ್ಕೃಷ್ಟನಾಗಿದ್ದಾನೆ, ಸರ್ವಸ್ವಾಮಿಯಾಗಿದ್ದಾನೆ, ನನಗೂ ಸ್ವಾಮಿಯಾಗಿದ್ದ ಮಮ ಸ್ವಾಮಿಯೂ ಆಗಿದ್ದಾನೆ. ಆ ಪರಮಾತ್ಮನೇ ನನ್ನ ಬಿಂಬನಾಗಿದ್ದಾನೆ.
ಆ ಪರಮಾತ್ಮನ ಸಮಸ್ತ ಅವಸ್ಥೆಗಳು ಇದ್ದು ಎಲ್ಲರೊಳಗೆ ಆ ಸರ್ವರ ಬಿಂಬನಾಗಿರುವಂತಹ, ನನ್ನ ಬಿಂಬನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ, ಮಮ ಸ್ವಾಮಿಯಾಗಿರುವಂತಹ ಪರಮಾತ್ಮ ಜಾಗೃತ ಅವಸ್ಥೆಯಲ್ಲಿ, ಸ್ವಪ್ನಾವಸ್ಥೆಯಲ್ಲಿ, ಸುಷುಪ್ತಿ ಅವಸ್ಥೆಯಲ್ಲಿ, ಮೂರ್ಛಾವಸ್ಥೆಯಲ್ಲಿ, ಮರಣಾವಸ್ಥೆಯಲ್ಲಿ, ಎಲ್ಲ ಅವಸ್ಥೆಗಳಲ್ಲೂ ನಿರಸ್ತ ಕಾಮ, ನಮ್ಮಿಂದ ಯಾವ ಅಪೇಕ್ಷೆಯನ್ನು ಇಲ್ಲದೆ ನಿರಪೇಕ್ಷನಾಗಿ ಎಲ್ಲ ಅವಸ್ಥಾ ವ್ಯಾಪಾರಗಳನ್ನು ತಾನು ಮಾಡಿ, ಬಿಂಬನಾಗಿ ತಾನು ಮಾಡಿ ಜೀವರಿಂದ ಮಾಡಿಸುತ್ತಾನೆ ಅಂತ ತಿಳ್ಕೊಳ್ಬೇಕು. ತಿಳಿದವನು ಎಷ್ಟು ಜಪ ಮಾಡಿದರೂ ಫಲವಿದೆ. ಇದನ್ನು ತಿಳಿಯದೆ ನಾನೇ ಮಾಡ್ತೀನಿ, ನನ್ನಿಂದಲೇ ಆಗ್ತಾಯಿದೆ, ನಾನು ನಾನು ಅನ್ನೋನಿಗೆ ಏನು ಫಲ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸರ್ವೋತ್ತಮನಾಗಿರುವಂತಹ, ಸರ್ವಶಕ್ತನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ಸರ್ವ ವ್ಯಾಪಾರ ಮಹಿಮೆಗಳನ್ನು ಸರಿಯಾಗಿ ತಿಳಿದುಕೊಂಡು ಭಕ್ತಿಯಿಂದ ನೀನು ನನ್ನ ಸ್ವಾಮಿ, ನಾನು ನಿನ್ನ ಸೇವಕ, ನೀನೇ ನನ್ನಲ್ಲಿದ್ದು ಮಾಡಿಸ್ತಾ ಇದ್ದೀಯಾ, ನೀನೇ ಫಲವನ್ನು ಕೊಡ್ತಾ ಇದ್ದೀಯಾ ಅಂತ ಹೇಳಿ ಭಕ್ತಿಯಿಂದ ಮಾಡಿದಾಗ ಆ ಜಪದ ಫಲ ಸಿಕ್ಕತ್ತೆ. ಇಲ್ಲದೇ ಇದ್ದರೆ ಭಕ್ತಿಯಿಂದ ಮಾಡಿದಾಗ ಅದು ಅನರ್ಥಕ್ಕೆ ಕಾರಣ ಆಗುತ್ತೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಮಧ್ಯಭಾಂಡವ ದೇವ ನದಿಯೊಳಗದ್ದಿ ತೊಳೆಯಲು ನಿತ್ಯದಲ್ಲಿ ಪರಿಶುದ್ಧವಾಹುದೆ ಎಂದಿಗಾದರೂ ಹರಿಪದಾಬ್ಜಗಳ ಬುದ್ಧಿಪೂರ್ವಕ ಭಜಿಸದವಗೆ ವಿರುದ್ಧವೆನಿಸುವವೆಲ್ಲ ಕರ್ಮಗ ಸಮೃದ್ಧಿಗಳ ದುಃಖವನ್ನೇ ಕೊಡುತ್ತಿಹದು ಅಧಮ ಜೀವರಿಗೆ. ಹೇಳ್ತಾರೆ ಮಧ್ಯಭಾಂಡವ, ಅಪೇಯಪಾನವಾಗಿರುವಂತಹ ಮದ್ಯವನ್ನು, ಸೆರೆ ತುಂಬಿದ ಕೊಡವನ್ನು ಅಥವಾ ಗಡಿಗೆಯನ್ನು ದೇವಿ ನದಿಯೊಳಗೆ ಅದ್ದಿ ಅದನ್ನು ತೊಳೆದ್ರೆ, ತೊಳೆಯಲು ತೊಳೆದ್ರೆ ಅತಿ ಪವಿತ್ರನಾಗಿರುವಂತಹ ಶ್ರೀ ವಾಮನರೂಪಿ ಹರಿಯ ನಾಮ ಪಾ ಹರಿಯ ವಾಮಪಾದಾಂಗುಷ ಎಡಗಲೆ ಪಾದದಿಂದ ಅಂಗುಷ್ಟದಿಂದ ಉದಿತವಾಗಿರುವಂತಹ ಆ ದೇವಗಂಗಾ ದೇವನದಿ ಗಂಗಾ ನದಿಯಲ್ಲಿ ಮುಳುಗಿಸಿ ಆ ಭಾಂಡವನ್ನು ನೀವು ಎಷ್ಟೇ ತೊಳೆದರೂ ನಿತ್ಯದಲ್ಲಿ ಪರಿಶುದ್ಧವಾಗುವುದೇ? ಆ ಭಾಂಡ, ಆ ಪಾತ್ರೆ ಎಂದಿಗಾದರೂ ಪವಿತ್ರ ಆಗ್ತದೇನೋ? ಸರ್ವಥಾ ಆಗೋದಿಲ್ಲ. ಅದರಂತೆ ಎಂದಿಗಾದರೂ ಆ ಪರಮಾತ್ಮನ ಹರಿಪಾದಾಬ್ಜಗಳ ಬಿಂಬರೂಪಿಯಾಗಿರುವಂತಹ ಆ ಪರಮಾತ್ಮನ ಲಕ್ಷ್ಮೀಪತಿಯಾಗಿರುವಂಥ ಪರಮಾತ್ಮನ ಪಾದಕಮಲಗಳಲ್ಲಿ ಭಕ್ತಿಯನ್ನಿಟ್ಟು ಬುದ್ಧಿಪೂರ್ವಕ ಅಂತೇಳಿ ಚಂಚಲ ಮನೋವೃತ್ತಿಯನ್ನು ಬಿಟ್ಟು ನಿಶ್ಚಿತವಾದ ದೃಢಭಕ್ತಿಯಿಂದ, ದೃಢ ಮನಸ್ಸಿನಿಂದ, ದೃಢ ಭಕ್ತಿಯಿಂದ, ದೃಢ ಬುದ್ಧಿಯಿಂದ ಇಂತಹ ಸುದೃಢ ಜ್ಞಾನದಿಂದ ಭಜನೆ ಮಾಡದಿರುವವರಿಗೆ ಅವನು ಎಂಥ ಕರ್ಮಗಳು ಮಾಡಿದ್ರು ಅವೆಲ್ಲ ವಿರುದ್ಧವೆನಿಸುವಂತ ಇದ್ದಾರೆ. ಅವನು ಬೇಕಾದಷ್ಟು ಪುಣ್ಯಕರ್ಮಗಳನ್ನ ಮಾಡಿದರು ಅವೆಲ್ಲ ಸುಖವನ್ನು ಕೊಡದೆ ವಿಪರೀತವಾಗಿ ದುಃಖಗಳ ಸಮೃದ್ಧಿಯನ್ನೇ ಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ದುಃಖ ಸಾಗರದಲ್ಲೇ ಮುಳುಗ್ತಾನೆ. ಅಧಮ ಜೀವರಿಗೆ, ಯಾರು ಅಧಮ ಜೀವಿಗಳು? ಅಹಂಕಾರ ಮಮಕಾರವುಳ್ಳಂತಹ ಅಧಮ ನೀಚ ಜೀವಿಗಳು, ದೈತ್ಯಾದಿಗಳು ಅಥವಾ ಮದ್ಯ ಸದೃಶವಾದಂತಹ ಸ್ವರೂಪತಃ ಅಪವಿತ್ರ ಮನಸ್ಸುಳ್ಳವರಿಗೆ ಎಲ್ಲ ಕರ್ಮಗಳು ಅವು ಎಷ್ಟೇ ಪುಣ್ಯಕರ್ಮಗಳಾಗಲಿ ಯಥೇಚ್ಛವಾದ ದುಃಖವನ್ನು ಕೊಡ್ತೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಅಹಂಕಾರ ಮಮಕಾರವುಳ್ಳ ಮನಸ್ಸನ್ನು, ಮನಸ್ಸೇ ಮದ್ಯಭಾಂಡವಾಗಿದೆ. ಅಧಮರಿಗೆ ಸ್ವರೂಪತಃ ಅಹಂಕಾರ ಇದ್ದೇ ಇರುತ್ತೆ, ಸದ್ಗುರುಗಳ ಉಪದೇಶ ಹೋಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಆ ಅಹಂಕಾರ ಮಮಕಾರವನ್ನು ಬಿಡು. ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನೇ ಎಲ್ಲವನ್ನು ಮಾಡ್ತಾ ಇದ್ದಾನೆ. ದೇಹದ ಒಳಗೆ ದೇಹದ ಹೊರಗೆ ಸರ್ವತ್ರ ವ್ಯಾಪ್ತನಾಗಿರುವಂತಹ ಪರಮಾತ್ಮನೇ ಮಾಡ್ತಾ ಇದ್ದಾನೆ ಅಂತ ಹೇಳಿ ತಿಳ್ಕೊ. ಭಕ್ತಿ ಇಲ್ಲದೇ ಇದ್ದರೆ ನೀನು ಮಾಡುವ ಪ್ರತಿಯೊಂದೂ ಕೆಲಸವು ಅನರ್ಥಕ್ಕೆ ಕಾರಣವಾಗುತ್ತೆ ಅಂತ ಹೇಳ್ತಾರೆ. ಆ ಅನರ್ಥ ಕಾರಣವಾದ ಪಾಪಗಳಿಂದ ಯಾವ ಪ್ರಾಯಶ್ಚಿತ್ತ ಉದ್ಧಾರ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಕೊಡ್ತಾ ಇದ್ದಾರೆ, ಏನೋ ಪಾಪ ಮಾಡಿ ಬೇಕಂತ ಮಾಡಿ ಪಾಪ ಮಾಡಿ ಭಕ್ತಿ ಇಲ್ಲದೆ ಪಾಪಗಳನ್ನು ಮಾಡಿ ಆಮೇಲೆ ನಾನು ಇದು ಮಾಡ್ತೇನೆ ಅಂತ ಹೇಳಿದ್ರೆ ಪ್ರಾಯಶ್ಚಿತ್ತ ಮಾಡ್ಕೋತೇನೆ ಅಂದರೆ ಇಲ್ಲ. ಅದಕ್ಕೆ ಇಲ್ಲಿ ದಾಸರು ಉದಾಹರಣೆ ಕೊಡ್ತಾ ಇದ್ದಾರೆ. ಭಾಗೀರಥಿ ನದಿಯು ಸುರಭಾಂಡವನ್ನು ಸುರಾಭಾಂಡವನ್ನು ಹೆಂಡದ ಈ ಭಾಂಡೆ ಪಾತ್ರೆಯನ್ನು ಪವಿತ್ರ ಮಾಡೋದಿಲ್ಲ, ಪವಿತ್ರ ಮಾಡೋದಿಲ್ಲ. ಅದರಂತೆ ನೀನು ಹರಿಭಕ್ತಿ ವರ್ಜಿತವಾಗಿರುವಂಥ, ಹರಿಭಕ್ತಿ ಇಲ್ಲದೆ ಇರುವಂತಹ ನೀನು ಮಾಡುವ ಯಾವ ಕರ್ಮಗಳು ನಿನಗೆ ಉದ್ಧಾರ ಮಾಡುವುದಿಲ್ಲ. ಕರ್ಮದಿಂದ ವಿಮೋಚನವಾಗಬೇಕಾಗಿದ್ದರೆ ಆ ಪರಮಾತ್ಮನಲ್ಲಿ ಭಕ್ತಿ ಇರಬೇಕು. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅಂತ ಭಕ್ತಿ ಇರಬೇಕು. ಪ್ರತಿ ಕ್ಷಣಕ್ಕೆ ಸ್ಮರಣೆ ಮಾಡುತ್ತಾ ಕರ್ಮಗಳನ್ನ ಮಾಡಬೇಕು. ಭಕ್ತಿಪೂರ್ವಕವಾಗಿ ಮುಕ್ತ ಮುಕ್ತ ನಿಯಾಮಕನ ಸರ್ವೋದ್ರಿಕ್ತ ಮಹಿಮೆಗಳ ಅನವರತ ಕೊಂಡಾಡು ಮರೆಯದಲೇ. ಸಕ್ತನಾಗದೆ ಲೋಕವಾರ್ತಿ ಪ್ರಸಕ್ತಿಗಳ ನೀಡಾದಿ ಶ್ರುತಿ ಸ್ಮೃತ್ಯುಕ್ತ ಕರ್ಮವ ಮಾಡುತ್ತಿರು ಹರಿಯಾಜ್ಞೆಯೆಂದರಿದು.
ಎಲ್ಲ ಕರ್ಮಗಳನ್ನು ಬಿಂಬರೂಪಿಯಾಗಿರುವಂತಹ ಪರಮಾತ್ಮನೇ ಮಾಡಿಸುತ್ತಾನೆಂದು ಭಕ್ತಿಯಿಂದ ಜ್ಞಾನದಿಂದ ವಿಹಿತ ಕರ್ಮಗಳು, ಶಬ್ದ ಕಡೆ ಎಲ್ಲ ಕಡೆ ಲಕ್ಷ್ಯ ಕೊಡ್ರಿ, ಭಕ್ತಿಪೂರ್ವಕವಾಗಿ ಸುಜ್ಞಾನಪೂರ್ವಕವಾಗಿ ವರ್ಣಾಶ್ರಮ ಧರ್ಮಗಳನ್ನು ದೇಶಕಾಲಕ್ಕನುಸಾರವಾಗಿ ಪರಮಾತ್ಮನ ಆಜ್ಞೆ ಅಂತ ತಿಳಿದುಕೊಂಡು ಪರಮಾತ್ಮನೇ ನನ್ನಲ್ಲಿ ನಿಂತು ವಾಯುದೇವರ ಅಂತರ್ಗತನಾಗಿ ಮಾಡಿಸ್ತಾ ಇದ್ದಾನೆ ಅಂತ ತಿಳಿದುಕೊಂಡು ಪ್ರತಿ ಕ್ಷಣಕ್ಕವನ್ನು ನೆನೆಸ್ತಾ ಮಾಡಿದಾಗ ಆಗ ಆ ಕರ್ಮ ಪರಮಾತ್ಮನ ಅನುಗ್ರಹಕ್ಕೆ ಕಾರಣವಾಗುತ್ತೆ. ಹಾಗೆ ಮಾಡದೇ ಇದ್ದರೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಭಕ್ತಿಪೂರ್ವಕವಾಗಿ ನವವಿಧ ದ್ವೇಷರಹಿತವಾಗಿರುವಂತಹ ಅದನ್ನು ಬಿಟ್ಟು, ನಹಿ ನವವಿಧ ದ್ವೇಷರಹಿತವಾದ ಆ ದ್ವೇಷವನ್ನು ಬಿಟ್ಟು ನವವಿಧ ಭಕ್ತಿಯಿಂದ ಕೂಡಿದ ಪರಮ ಸ್ನೇಹದಿಂದ ಪರಮಾತ್ಮನಲ್ಲಿ ನಿಶ್ಚಯವಾದ ಭಕ್ತಿಯಿಂದ ಮುಕ್ತಾಮುಕ್ತ ನಿಯಾಮಕನ ಅನಂತ ಕಾಲದಿಂದ ಹಿಂದೆ ಲಿಂಗಭಂಗವಾಗಿ ಮುಕ್ತಿಯಲ್ಲಿ ಆನಂದ ಪಡುವಂತಹ ಎಲ್ಲ ಮುಕ್ತ ಜೀವರು, ಮುಕ್ತರಿಗೂ ಅವನೇ ಇದ್ದಾನೆ ಸ್ವಾಮಿ. ಅಮುಕ್ತರು ಲಿಂಗಭಾಗ ಲಿಂಗಭಂಗವಾಗದೇ ಇರುವಂತಹ ಸಕಲ ಜೀವರಿಗೂ ನಿಯಾಮಕನಾಗಿದ್ದಾನೆ ಪರಮಾತ್ಮ. ಅವನೇ ಸ್ವಾಮಿಯಾಗಿದ್ದಾನೆ, ಒಡೆಯನಾಗಿದ್ದಾನೆ, ಸಂಚಾಲಕನಾಗಿದ್ದಾನೆ, ಪ್ರೇರಕನಾಗಿದ್ದಾನೆ ಸರ್ವ ಅಂತ ತಿಳಿದುಕೊಂಡು ಸರ್ವೋದ್ರಿಕ್ತ ಮಹಿಮನ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಆ ಪರಮಾತ್ಮನ ಮಹಾಮಹಿಮೆಗಳನ್ನು, ಮಹಿಮೆಗಳಂತ ಉತ್ಕೃಷ್ಟವ ಹೆಚ್ಚು ಶ್ರೇಷ್ಠ ಮಹಿಮೆಗಳನ್ನು, ಮಹಾಮಹಿಮೆಗಳನ್ನು ಮರೆಯದೆಲೆ ಕೊಂಡಾಡು, ಒಂದೂ ಕ್ಷಣವೂ ಬಿಡದೆ ಮೈ ಮೇಲೆ ಸ್ಮೃತಿ ಇಟ್ಟುಕೊಂಡು ತಿಳುವಳಿಕೆಯಿಂದ ಸ್ತೋತ್ರ ಮಾಡ್ತೇವೆ. ಹುಚ್ಚರಂಗೆ ಕುಣಿಬೇಡ. ಪ್ರತಿ ಕ್ಷಣಕ್ಕೆ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅಂತನ್ನುವ ಜ್ಞಾನ ಇರಬೇಕು. ಅವನೇ ನಿಂತು ಎಲ್ಲ ಕರ್ಮಗಳನ್ನು ಮಾಡಿಸ್ತಾ ಇದ್ದಾನೆ ಎನ್ನುವ ಜ್ಞಾನ ಇರಬೇಕು. ಅವನೇ ನಿಯಾಮಕನಾಗಿದ್ದಾನೆ ಎನ್ನುವಂಥ ಜ್ಞಾನ ಇರಬೇಕು.
ಪ್ರತಿ ಕ್ಷಣಕ್ಕೆ ಆ ಜ್ಞಾನವನ್ನು ಇಟ್ಟು ಪರಮಾತ್ಮನ ಸ್ತೋತ್ರ ಮಾಡ್ತಾ ಇರುತ್ತೆ. ಇಲ್ಲಿ ನಾಲಿಗೆ ಸ್ತೋತ್ರ ಮಾಡ್ತಾ ಇರುತ್ತೆ, ಇನ್ನೆಲ್ಲೋ ನೋಡ್ತಾ ಇರುತ್ತೆ. ಈಗಿನ ಕಾಲಕ್ಕಂತೂ ಟಿ ವಿ ಮುಂದೆ ಕೂತ್ಕೊಂಡೆಲ್ಲ ನಡೀತಾ ಇರುತ್ತೆ. ಊಟನೂ ಟಿ ವಿ ಮುಂದೆ, ಸ್ತೋತ್ರನೂ ಟಿ ವಿ ಮುಂದೆ, ಓದು ಬರೀನೂ ಟಿ ವಿ ಮುಂದೆ, ಎಲ್ಲ ಟಿ ವಿ ಮುಂದೆ. ಆಮೇಲೆ ಅಷ್ಟು ಮಾಡಿದ್ರೆ ದೇವ್ರು ಯಾಕೆ ಹಿಂಗೆ ಮಾಡಿದ್ರೆ, ನಾ ಎಷ್ಟು ಮಾಡಿದ್ರೆ ದೇವ್ರು ಯಾಕೆ ಹಿಂಗೆ ಮಾಡಿದ್ರೆ, ನೀವೆಷ್ಟು ಮಾಡಿದ್ದೀರಿ ನೀವು ನೋಡಿರಿ. ಒಂದು ಕ್ಷಣವೂ ಬಿಡದೆ ಭಕ್ತಿಯಿಂದ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಅವನೇ ಎಲ್ಲರ ನಿಯಾಮಕನಾಗಿ ಮುಕ್ತಾಮುಕ್ತ ನಿಯಾಮಕನಾಗಿದ್ದಾನೆ ಎಂದು ಭಕ್ತಿಪೂರ್ವಕವಾಗಿ ನವವಿಧ ದ್ವೇಷವನ್ನು ಬಿಟ್ಟು ನವವಿಧ ಭಕ್ತಿಯಿಂದ ಅವನೇ ಮುಕ್ತಾಮುಕ್ತ ನಿಯಾಮಕನಾಗಿದ್ದಾನೆ, ಸರ್ವರ ನಿಯಾಮಕನಾಗಿದ್ದಾನೆ, ಸರ್ವೋತ್ತಮನಾಗಿದ್ದಾನೆ ಅಂತ ತಿಳಿದುಕೊಂಡು ಅವನ ಮಹಾ ಸರ್ವೋದೃಕ್ತ ಮಹಿಮೆಗಳು ಅಂತ ಹೇಳ್ತಾ ಇದ್ದಾರೆ, ಮಹಾಮಹಿಮೆಗಳನ್ನು ಮರೆಯದಲೇ ಕೊಂಡಾಡು, ಒಂದು ಕ್ಷಣವೂ ಬಿಡದೆ, ಒಂದು ಕ್ಷಣವೂ ಬಿಟ್ಟದೆ ಮೈಮೇಲೆ ಸ್ಮೃತಿ ಇಟ್ಟುಕೊಂಡು ತಿಳುವಳಿಕೆಯಿಂದ ಸ್ತೋತ್ರ ಮಾಡ್ತಿರು ಅಂತ ಹೇಳ್ತಾ ಇದ್ದಾರೆ. ಲೋಕವಾರ್ತೆ ಸಕ್ ಅಸಕ್ ಆಸಕ್ತನಾಗದೆ, ಹಾಳು ಹರಟೆಯಲ್ಲಿ ಉತ್ಸಾಹನಾಗದೆ. ಹಾಳು ಹರಟೆಯಲ್ಲಿ ಉತ್ಸಾಹ ಭಾಳ ಇರುತ್ತೆ. ದೇವರ ಸ್ತೋತ್ರಕ್ಕೆ ಆಮೇಲೆ ಮಾಡಿದ್ರೆ ಆಯ್ತು ಬಿಡು, ಈಗೆಲ್ಲ ಮನಸ್ಸು ಸರಿಗಿಲ್ಲ, ಹಂಗಾಯ್ತು ಹಿಂಗಾಯ್ತು ಅಂತ. ಹಾಳು ಹರಟೆಗೆ ಏನಿಲ್ಲ, ರಾತ್ರಿ ಹನ್ನೆರಡು ಗಂಟೆಗೆ ಬಂದರೂ ಹರಳು ಹರಟೆ ಹೊಡಿತೀವಿ. ಹರಟೆ ಉತ್ಸಾಹವುಳ್ಳವನಾಗದೆ ಪ್ರೀ ಪ್ರೀತಿಯಿಂದ ಪ್ರಸಕ್ತಿಗಳನ್ನು ಈಡಾಡಿ ಅಂತ ಹೇಳ್ತಾರೆ. ಲೋಕದ ಇತರ ಸುದ್ದಿ ಸಂದರ್ಭ ಆ ವಿಷಯಗಳನ್ನು ಈಡಾಡಿ ಮನದಿಂದ ದೂರ ಓಡಿಸು, ಒಗೆದು ಹಾಕದನ್ನು ಹೊರಗೆ ಹಾಕು. ಶ್ರುತಿ ಸ್ಮೃತ್ಯುಕ್ತ ಕರ್ಮವ ಮಾಡುತ್ತಿರು. ಶ್ರುತಿಯಲ್ಲಿ ಹೇಳಿದ್ದಾರೆ, ವೇದ ಮತ್ತು ಇದರಲ್ಲಿ ಹೇಳಿದ್ದಾರೆ ಸ್ಮೃತಿಗಳಲ್ಲಿ, ಈ ವರ್ಣದವರು ಈ ಆಶ್ರಮದವರು ಈ ಕಾಲಕ್ಕೆ ಈ ಕರ್ಮಗಳನ್ನ ಮಾಡಬೇಕು ಅಂತ. ಅದನ್ನು ಸರಿಯಾಗಿ ಮಾಡು, ತಿಳ್ಕೊಂಡು ಮಾಡು. ಹರಿಯಾಜ್ಞೆಯೆಂದರಿದು ವೇದ ಪುರಾಣಗಳಲ್ಲಿ ಹೇಳಿದಂತಹ ವಿಹಿತ ಯೋಗ್ಯ ಕರ್ಮಗಳನ್ನು, ಆ ಪುಣ್ಯ ಕರ್ಮಗಳನ್ನು, ಕಾರ್ಯಗಳನ್ನು ಪರಮಾತ್ಮನ ಆಜ್ಞೆ ಅಂತ ತಿಳಿದುಕೊಂಡು ಆ ವಿಹಿತ ಕರ್ಮಗಳನ್ನು ಸುಜ್ಞಾನದಿಂದ ನಿರಂತರ ಮಾಡ್ತಾಯಿರು. ಇವತ್ತು ಮಾಡಿದೆ ನಾಳೆ ಅಂತಿಲ್ಲ, ನಿರಂತರ ಮಾಡ್ತಾ ಇರಬೇಕು. ಭರಿಯುಕ್ ಭಕ್ತಿಯುಕ್ತನಾಗಿ ವಿಹಿತ ಕರ್ಮಗಳನ್ನು ಪರಮಾತ್ಮನ ಆಜ್ಞೆ ಅಂತ ತಿಳಿದುಕೊಂಡು ಆಚರಿಸುವುದೇ ಕರ್ತವ್ಯ. ಅದನ್ನೇ ಭಕ್ತಿ ಅಂತ ಹೇಳ್ತಾ ಇದ್ದಾರೆ. ಭಕ್ತಿ ಭಕ್ತಿ ಇದ್ದಾಗ ಇದೆಲ್ಲ ನೀ ಮಾಡ್ತಿ, ನಿನ್ನ ಮನಸ್ಸಿಗೆ ಬಂದಿದ್ದೆಲ್ಲ ಮಾಡಲಿಕ್ಕೆ ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ.
ಅದಕ್ಕೆ ಹೇಳಿದ್ರು ಭಕ್ತಿಪೂರ್ವಕವಾಗಿ. ಯಾರ ಬಗ್ಗೆ ಭಕ್ತಿ ಇರಬೇಕು? ಮುಕ್ತಾಮುಕ್ತಿ ನಿಯಾಮಕನಾಗಿರುವಂತಹ, ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮನ ಮಹಿಮೆಯನ್ನು ಮರೆಯದಲ್ಲೇ ಕೊಂಡಾಡ್ತಾ ಇರು. ಅವನನ್ನು ಮರೆಯಬೇಡ, ಪ್ರತಿ ಕ್ಷಣಕ್ಕೆ ಅವನ ಸ್ಮರಣೆ ಇರಲಿ. ಲೋಕವಾರ್ತೆಯಲ್ಲಿ ಆಸಕ್ತಿಯನ್ನು ಬಿಡು, ಲೌಕಿಕ ವಾರ್ತೆಯಲ್ಲಿ ಆಸಕ್ತಿಯನ್ನು, ಹರಟೆಯಲ್ಲಿ ಇತ್ಯಾದಿಗಳ ಆಸಕ್ತಿಯನ್ನು ಬಿಡು. ಶ್ರುತಿ ಸ್ಮೃತ್ಯುಕ್ತ, ನೀನು ಯಾವ ವರ್ಣದಲ್ಲಿ ಹುಟ್ಟಿದ್ದೆ, ಯಾವ ಆಶ್ರಮದಲ್ಲಿದ್ದೆ, ದೇಶಕಾಲಕ್ಕನುಸಾರವಾಗಿ ಆ ಕರ್ಮಗಳನ್ನು ಪರಮಾತ್ಮನ ಆಜ್ಞೆ ಅಂತ ತಿಳ್ಕೊಂಡು ಮಾಡು. ಯಾಕಪ್ಪ ಮಾಡಬೇಕು, ಯಾಕಪ್ಪ ಹೆಂಗೆ ಮಾಡಬೇಕು, ಅವ್ರು ಯಾಕೆ ಮಾಡೋದಿಲ್ಲ, ಅವ್ರು ಯಾಕೆ ಹಿಂಗೆ ಮಾಡ್ತಾರೆ, ಅದೆಲ್ಲ ಬಿಟ್ಬಿಡು. ನೀನು ಪರಮಾತ್ಮನ ಆಜ್ಞೆ ಅಂತ ಹೇಳಿ ಪರಮಾತ್ಮ ಪ್ರತಿ ಕ್ಷಣಕ್ಕೆ ನಿನ್ನನ್ನು ನೋಡ್ತಾನೆ ಅಂತ ಹೇಳಿ ಮಾಡು. ಪರಮಾತ್ಮನ ಆಜ್ಞೆ ಅಂತ ತಿಳ್ಕೊಂಡು ಮಾಡು ಅಂತ ಹೇಳ್ತಾ ಇದ್ದಾರೆ. ಆಗಲೇ ಹೀಗೆ ಮಾಡಿದಾಗಲೇ ನೀನು ಕರ್ಮ ವಿಮೋಚನ ಸಂಧಿಯಲ್ಲಿ ಬಂದಿದೆ. ಹೀಗೆ ಮಾಡಿದಾಗಲೇ ನೀನು ಕರ್ಮದಿಂದ ವಿಮೋಚನ ಆಗ್ತಿದ್ದೆ. ಇಲ್ಲದೇ ಇದ್ದರೆ ಆಗೋದಿಲ್ಲ, ಮತ್ತೆ ಇಲ್ಲೇ ಸಿಕ್ಕಾಕ್ಕೊಳ್ತಿದ್ದಿ, ಕರ್ಮ ಬಂಧನದಲ್ಲಿ ಸಿಕ್ಕಾಕ್ಕೊಳ್ತಿದ್ದಿ. ಆದ್ದರಿಂದ ಸರಿಯಾಗಿ ತಿಳಿದುಕೊಂಡು ಭಕ್ತಿಯುಕ್ತನಾಗಿ ವಿಹಿತ ಕ ಯೋಗ ವಿಹಿತ ಕರ್ಮಗಳನ್ನು ಪರಮಾತ್ಮನ ಆಜ್ಞೆ ಅಂತ ತಿಳಿದುಕೊಂಡು ಮಾಡು, ಕರ್ತವ್ಯ ಅಂತ ತಿಳಿದುಕೊಂಡು ಮಾಡು. ಆಗ ಪರಮಾತ್ಮ ನಿನಗೆ ಅನುಗ್ರಹ ಮಾಡ್ತಾನೆ. ಲೋಪವಾದರೂ ಸರಿಯೇ ಕರ್ಮಜ ಪಾಪ ಪುಣ್ಯಗಳೆರಡು ನಿನ್ನನು ಲೇಪಿಸವು ನಿಷ್ಕಾಮಕನಾಗಿ ನೀನಾಗಿ ಮಾಡುತ್ತಿರೇ. ಸೌಪರ್ಣಿ ವರವಹನ ನಿನ್ನ ಮಹಾಪರಾಧಗಳೆಣಿಸದಲೆ ಸ್ವರ್ಗಾಪಗರ್ ಸ್ವರ್ಗಾಪವರ್ಗವ ಕೊಟ್ಟು ಸಲಹುವ ಸಂತತ ಸುಖವಾ ಸುಖ ಸಾಂದ್ರ. ಇಲ್ಲಿ ಹೇಳ್ತಾ ಇದ್ದಾರೆ, ಕರ್ಮ ಮಾಡುವಾಗ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಆದರೆ ಕರ್ಮವನ್ನು ಬಿಡಬೇಡ. ಸರಿಯಾಗಿ ಭಕ್ತಿಯಿಂದ ಪರಮಾತ್ಮನ ಅನುಗ್ರಹ ಆಗಲಿ ಅಂತ, ನಿಷ್ಕಾಮ ಅಂದರೆ ಏನು, ಪರಮಾತ್ಮನ ಅನುಗ್ರಹ ಆಗಲಿ ಅಂತ ಮಾಡು. ಭಕ್ತಿಯಿಂದ ಆಯಾ ಕರ್ಮಗಳ ವರ್ಣಾಶ್ರಮ ಧರ್ಮಗಳನ್ನು ದೇಶಕ್ಕಾನುಸಾರವಾಗಿ ಮಾಡು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.